ಅಡು ಎತ್ತುಗಳಿಗೆ ಹಾಕ್ತಾರೆ ರೀ ಅಡು ಕೋಡಿಗೆ ಆದ್ರೆ ಬೇಕಾಗಿತ್ತು ನಮಗೆ ಅವ್ಗೆ ಹೆಂಗಾಗಿತ್ತು ಗೊತ್ತೇನ್ರಿ ಸುಮ್ಯಾನ್ ಎಲ್ಲ ನಾ ಎಕಡೆ ಬೇಕಾದ್ರಿಮ್ಮ ಸದಾ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರವರ ಕರುಣಿ ವರ್ಷ ತಪ್ಪ ಮಾಡ್ಲಾಕ ಹಿಂದಿಂದ ಮುಂದಿಂದ ಎಲ್ಲಾ ತಿಳಿಬೇಕಾಗಿತ್ತು ಏನ ಹೆಣ್ಣು ಹುಟ್ಟೈತಿವ ಗಂಡು ಹುಟ್ಟೈತಿ ನಂದೈತಿವ ತೋ ಮತ್ತೊಬ್ಬರದು ಹೋಗ್ರಿ ಹೆಣ್ತಿ ಮೂರ್ ತಿಂಗಳ ಹೊಟ್ಲದಾಳ ನಿನಗ ಯಾಕರು ಆಗ್ಲಿಲ್ಲ ಅಪ್ಪ ದೊಡ್ಡ ಹನ್ನೆರಡು ವರ್ಷ ತಪ್ಪಾ ಮುಗಿಸಿ ಬಾಗಿಲ ಹೊರಗ ಬಂದ ನಿತ್ತ ಮುಂಜಾನೆ ಎದ್ದ ಎಡ ಬಿಡದೆ ಮಗಳು ಹೆಂಗೆ ದಿನನಿತ್ಯ ಜಳಕಾ ಮಾಡ್ತಿದಳಲ್ಲ ಹಂಗ ಮುಂಜಾನೆ ಎದ್ದ ಮಗಳ ಝಳಕ ಕೂತಿಲು ಬಚ್ಚಲಾಗ ತನ್ನ ಹುಟ್ಟಿರುವಂತ ಕುಬುಸಾ ತಗದ ಗಾಡಿ ಮೇಲೆ ಹಾಕಿಳು ಇವತ್ತಪ್ಪ ಮುಗಿಸಿ ಬಂದ ನಿತ್ತ ಬಾಗಿಲ್ಲ ಹೊರಗ ಇವನ ನೆದರ ಬಿತ್ತ ಕುಬಸಿನ ಮ್ಯಾಗೆ ನನ್ನ ಮಗಳದೈತೋ ಯಾರದೈತಿ ಅನ್ನೋದು ಅವ್ರೂ ಆಗಲಿಲ್ಲ ಯಾರು ಯವ್ವನ ಇವ್ವನ ಕುಬುಸಾ ತೊಡಕಿ ನಮ್ಮನೆಯಾಗಿ ಯಾರ ಅಂದಿವ ಚಂದ್ರಗುಪ್ತ ಹರಸಿವ್ ಕಣ್ಬಾಳ ಅಪ್ಪಿವ್ ಮಗಳನ್ನೋದು ಗೊತ್ತಾಗ್ಲಿಲ್ಲ ಮಗಳ ಮ್ಯಾಲ ಮನಸ್ಸು ಮಾಡಿದ ಬಚ್ಚಲ ಒಳಗಿಂದ ಎದ್ದು ಬಂದ ಮಗಳ ಕಾಲಿಗೆ ಬಿದ್ದು ಕೇಳುತ್ತದಯ್ಯಪ್ಪ ನೀ ಹನ್ನೆರಡು ವರ್ಷ ತಪ್ಪಕ್ಕೆ ಹೋಗಿದ್ಯಲ್ಲೋ ತಂದೆ ನಿನ್ನ ಮನೆಯೊಳಗೆ ನಾ ಹೆಣ್ಣು ಮಗಳ ಜನ್ಮ ತಾಳಿನಿಪ್ಪ ನನ್ನ ಮ್ಯಾಲೆ ಮನಸ್ಸು ಮಾಡಬೇಡ ಏ ನಿಮ್ ಮಗಡೆ ಇರು ದುನಿಯಾ ಇರು ನಾನೇ ಅನುಕೂಲಕ್ಕಾಗಬೇಕು ಇವತ್ತು ನಾ ಬಿಡಂಗಿಲ್ಲ ಅಂದ ಕಾಮನು ಅಂತ ಪಿತ್ತ ನೆತ್ತಿಗೆ ಎತ್ತಿ ಏರಿ ಬಿಟ್ಟಿತ್ತೀವಿ ಚಂದ್ರಗುಪ್ತ ಅರಸಗ ಮಗಳ ಅನ್ನೋದು ನೋಡ್ಲಿಲ್ಲ ಇನ್ನ ಮಗಳ ಕೂತ್ಕೊಂಡ ಮಗ ಅಪ್ಪ ನನ್ನ ಹಾಳು ಮಾಡ್ತಾನ ಬಾ ತಿಳ್ಕೊಂಡ ಮಗಳ ಗಾಬರಿಯಾಗಿ ಓಡ್ಲಾಕತ್ತಳ ಹನ್ನೊಂದು ವರ್ಷ ಪ್ರಾಯಕ್ಕೆ ಬಂದು ನಿಂತಳ ಮಗಳ ಗಾಬ್ರಿಯಾಗಿ ಓಡ್ಲಾ ಕತ್ತಳು ಓಡಿಳು ಓಡಿಳು ಅವಳು ಅಡಿವ್ಯಾಗ ಒಂದು ಸಿಂಧಿ ಗಿಡ ಆಗಿ ನಿಂತಳು ಗಿಡ ಆಗಿ ನಿಂತಳು ಸಿಂಧಿ ಗಿಡ ಆಗಿ ನಿಂತಳು ಇವ್ ಹಾ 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 ನೋಡತಾನಿ ಗಿಡ ಆಗಿ ನಿಂತದ ನೀ ಸಿಂಧಿ ಗಿಡಾರಿ ಆಗಿ ನಿಂದ್ರು ಬೇನ ಗಿಡಾರಿ ಆಗು ಏನಾದ್ರು ನಾನೇನು ಬಿಡವಲ್ಲ ನಾನು ನನ್ನ ಕುಲಕ ನೀ ಆಗ್ಬೇಕಿಂದ ವಿಚಾರ ಮಾಡಿದ ಇಕ್ಕಿರೆ ಗಿಡ ಆಗಿ ನಿಂತಳ ನಾ ಹೆಂಗಿಕ್ಕಿ ನಾನು ಹೋಗಿಸ್ಬೇಕಂದ ಅವ್ರ ಮನ್ಯಾಗ ಹೋಗಿ ಈಳಗಾಗಿ ಹುಟ್ಟಿ ಬಂದಿಕ್ಕಿನ್ನ ಗೀರಿ ಹಾಳು ಮಾಡ್ಬೇಕಂತ ಹೇಳಿ ವಿಚಾರ ತೆಗೆದ ತಿಳಿಯಾಗ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ ಸ್ವತಃ ಮಗಳು ಉತ್ಪನ್ನಾಗಿ ಹೇಳ್ತಾಳೆ ಏಪ್ಪಾ ಅಲ್ಲೋ ಹನ್ನೆರಡು ವರ್ಷ ತಪ್ಪಾ ಹೋಗಿದ್ದಿ ಸಾಧು ಅಂತ ನಿನಗೆ ನಾಮ ಬಂದದಂದ್ರೆ ನಿನಗೆಲ್ಲ ತಿಳಿಬೇಕಾಗಿತ್ತು ಆದ್ರೂ ಸಿಂಧಿ ಗಿಡ ಆಗಿನಿತ್ರ ಈಳಿಗೆವ್ರ ಮನ್ಯಾಗ ಹೋಗಿ ಈಳಿಗೆ ಹುಟ್ಟಿ ಬಂದ ನನ್ಗೇರಿ ನೀ ಹಾಳು ಮಾಡಿ ಅಂದ್ರೆ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಕೊಟ್ಟಳ ಸದ್ದ ಶ್ರೀಶೈಲದಾಗ ಸದ್ದ ನೋಡ್ಲಕ್ ಸಿಗತೈತಿ ಪಾತಾಳ ಗಂಗ್ಯಾಗ ಏಳು ಗಜ ಕರಿ ಕಲ್ಲಾಗಿ ಬಿದ್ದ ನಿಮ್ ಮಾಪ ವಾದವ್ರೆಲ್ಲ ವಾದ ಬರ್ತಾರ ಕರಿ ಯಮಸ್ಕೊಂಡ ಯಾವ ಬರ್ವಲ್ಲ ಹೆಣ್ಮಕ್ಳಿದ್ರಮಸ ಹಿಂಗ್ಯಾಕೋ ಮಂದ ನಿಮ್ಮ ಮಾಪ ಮಾಡ್ಯನ ಕೆಲಸ ಬಿದ್ದು ವದ್ಯಾಳತಿನಸೋರಿ ಅವನ ಸಾಯ್ ಅದಕ್ಕೆ ಸಿಂಧಿ ತಗ ಸ್ವತ ಸಿಂಧಿ ತೆಗಿತಾನ ಏನಾದ್ರು ಈಳಿಗೆ ಏನ್ ಮಾಡ್ತಾನೋ ತಾ ಸ್ವತ ತಾ ಸ್ವತಃ ತಗದ ಸಿಂಧಿ ತ ಸ್ವತ ಕುಡಿಯಂಗಿಲ್ಲ ನಾ ತಗದ ಸಿಂಧಿ ನಾನೇ ಕುಡಿದ್ರ ಮಗಳ ಸಂಗಾತ ಭೋಗ ಕೊಟ್ಟಂಗೆ ಆಗ್ತದೆ ತಿಳ್ಕೊಂಡು ಹೊರಗಿಂದ ಪಾಶ್ಚಿ ಬೀಳಿ ಹೊರಗಿನ ಕ್ವಾಟ್ರ ತಂದ ಇದು ಭೂಮಿ ಮ್ಯಾಗ ನಡ್ಕೊಂಡು ಬಂದಿರುವಂತ ಘಟನೆ ಪಾಲಸ್ತಾರ ಅದಕ್ಕೆ ಸಾಧು ಅತಿ ಯಾಕಂದ್ರು ಸಾ ಅಂದ್ರ ಆರ ಧೂ ಅಂದ್ರ ತೊಳಿ ತೊಳಿ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಈ ಆರು ಗುಣಗಳು ತೊಳೆದವ ಮೂರು ಗುಣಗಳು ಅಳದಾವ ಮಾತ್ರ ಸಾಧು ಆಗುತ್ತಾನ ಇರ್ಲಿಕ್ಕೆ ಅವ್ನ ಸಾಧು ಆಗಂಗಿಲ್ಲರಿಪಾ ಅವಾಗತಾನ ಸಾಧು ಆಗುದ ಕಮ್ಮಿ ಅದಕ್ಕೊಂದು ಮಾತು ಹೊಂಗ ಯಾವದನ್ನಲಿ ಎಂ ಲಿಂಗ ಯಾವದನ್ನಲಿ ಎಂ ಲಿಂಗ ಯಾವದನ್ನಲಿ ಎಂ ನಿನಗ ಏನಂತ ನಾನು ಕರೆಯಲಿ ಲಿಂಗ ಯಾವನ್ನಲಿ ಸಾಧು ಯಾರೀಗ ಸೋದು ನಲಿ ಸಾಧು ಸೋದು ಎರಡು ನಡುವೆ ಯಾರೀಗ ನಲಿಂಗ ಮೊದಲ ನಿನ್ನ ಕತ್ತಿ ಬಿದ್ದದು ಹುಚ್ಚಪಾಲಿ ಮನೆಯಾಗಲ ನೊಣ ತೆಗೆದು ಬಿಡುವ ಇಲ್ಲಿ ಅಪ್ಪ ದೊಡ್ಡ ಮಿದ್ಯ ಅಪ್ಪ ಕಮ್ಮಿ ಆಧಿ ಇನ್ನ ದೇವರ ಸತ್ತಿರಲತ್ರಿ ಒಟ್ಟ ದೇವರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ಮರಣಿಲ್ಲ ಹಸು ಇಲ್ಲ ಇಲ್ಲ ದೇವ್ರ ಉಣಾವಲ್ಲ ಕಣ್ಣಿಗೆ ಕಾಣಾವಲ್ಲ ಯಾರ ಕೈಯಾಗ ಸಾಯಾವಲ್ಲ ಮತ್ತ ಹೇಳಕತಿ ಅಂದ್ರೆ ಸತ್ತಿಲ್ಲ ಹೇಳ್ತಿ ಅಂದ್ರೆ ಸತ್ತಾನತ್ತ ನಂದಲಿ ಎಕ್ಕಿ ಐತಿ ನಿತ್ತ ಭಾಷಣ ಆಗೋದು ಬೇಡ ನಡ್ರಿ ಕಟ್ಟಿ ಪದ್ಯಗಳು ಹೋಲಿ ಯದೋ ಹೊಲದ ಗಂಡ ಹಾಡೋರು ಮಾತೇನ ಕೇಳುತ್ತ ಏ ದೇವರ ಒಟ್ಟ ಸತ್ತಿ ಲಂದಿ ನೆತ್ತ ಮಂದ್ಯಾಗ ಗೋಳಿಗೆ ನಿತ್ಯ ಬಂದ್ ಎಡದ ನಡದರ ಮನೆ ಕಡೆಗ ನಾಲ್ಕ ದಿವಸ ಆತ ಲಕ್ಷ್ಮಿ ಜಾತ್ರೆ ನಡೆದದ ಇದ್ರಾಗ ರಾತ್ರಿ ನಿದ್ದಕ್ಕಾದ್ರ ಹೆಂಗ ನಿದ್ದೆ ಏ ಹೊತ್ತ ಹೊಂದ ಎದ್ದ ನಡದ್ರು ತಮ್ಮ ಮನೆ ಕಡೆ ನಿಮಗ ಹೋಗ್ಲಾಕ್ ಬರ್ತದ ನಮಗ ಬರುವುದಿಲ್ರಿ ಲಕ್ಷ್ಮಿಯ ಜಾಗರಿಗಾಗಿ ನಮನ ತಂದು ನಿಂದ್ರಶೇರಿ ನೀವ ಹೋದ್ರೂ ಸಹತ್ರ ಹೋದ್ರ ಬೇಕ್ರಿ ಟೇಜಿ ನಮ್ಯಾಗ ಯಾಕ ಅಂದ್ರ ರೊಕ್ಕ ಕೊಟ್ಟ ಕರಿಶಿರಿ ನಿಮ್ಮ ಊರಾಗ ಕೆತ್ತ ಅಂದ್ರ ಕೆತ್ತದ ಮೆತ್ತ ಅಂದ್ರೆ ಮೆತ್ತವಿದ್ರಾಗ ಏ ದೇವರಿಗೆ ಒಟ್ಟ ಸಾವ ಇಲ್ಲ ಅಂತ ನನಗೆ ಹೇಳ ದೇವರ ಸತ್ತದ ಕೇಳೋ ಜಗದ ಈಗ ಜೋಕುಮಾರ್ ಸೈತ ಬರ್ತಾನಪ್ಪ ವರ್ಷಕ್ಕೊಮ್ಮೀಗ ವರ್ಷಕ್ಕೊಮ್ಮೆ ಬುಟ್ಟಿ ಒಳಗ ಜೋಕುಮಾರ ಬರತಾನ ಅಲ್ಲದ ಕೆಲಸ ಮಾಡಿ ಬಡಿಸಿಕೊಂಡ ಸಾಯ್ತಾನ ಭೂಮಿ ತೆಲಿಮ್ಯಾಗ ಅವ ದೇವರು ಯಾಕ ಸೈತನ ಮಂದಿ ಕೈಯಾಗ ಇನ್ನ ಒಂದ ಟೈಮ್ ಅದೊಳಗ ದ್ವಾಪಾರ ಯುಗದಾಗ ಏ ದ್ವಾಪರ ಯುಗದ ಅಂತ್ಯ ಅಂತ್ಯಕಾಲ ಬಂದಿತ್ತ ಕೇಳರಾಗ ಏ ಗಾಂಧಾರಿ ಶ್ರಾಪಯುತ್ತ ಕೃಷ್ಣ ದೇವ ಅವ್ನಾವ್ ಅಂಶ ಸ್ರಾಪ ಕೊಟ್ಟಿ ಹೇಳಾಗ ಅದೇ ನಿನ್ನ ಕೃಷ್ಣ ಉದ್ದ ಕಾಲ ಮಾಡಿ ಮನಗಿದಾಗ. ಒಂದ ಗಿಡದ ಕೆಳಗ ಮನೆಗೆ ದಪ್ಪ ಆಗಿನ ಗಳ ಎಳೆ ಬಿಸಲ ಮಾತ್ರ ಬಿದ್ದುತ್ ಹಂಗಲದ ಮ್ಯಾಗ ಒಂದ ಪದ್ಮ ಮಾತ್ರ ಇತ್ತ ಕೃಷ್ಣನ ಹಂಗಾಲದೊಳಗ ಏ ಚಿಗುರಿ ಕಿವಿ ಹೊಳ್ಳೆಡದಂಗ ಪದಕ ಮಾತ್ರ ಹೊಳ್ಳೆಡತಿ ಏ ಪದ್ಮ ಮಾತ್ರ ಹೊಳಿಯತ್ತಿತ್ತೋ ಎಳಿಯ ಬಿಸಿಲ ಈಗ ಒಬ್ಬನನ್ನ ಎದುರಿಗೆ ಬೆತ್ತ ಕೇಳ್ರಿ ಅದೇ ಆಡವ್ಯಾಗ ಅದೇ ಆಡಿವಿ ಒಳಗ ಬ್ಯಾಟಿ ಆಡ್ಬೇಕಂತ ಒಬ್ಬ ಬ್ಯಾಡ ಬ್ಯಾಟಿ ಆಡ್ಬೇಕಂತ ಬಿಲಬಾಣ ಹಿಡದು ತನ್ನ ಕೈಯಾಗ ಬ್ಯಾಟಿ ಆಡ್ಬೇಕಂತ ತಿರುಗತ್ತಿದ್ದ ಅಡವಿಯ ಒಳಗ ನೆದ್ರ ಮಾತ್ರ ಬಿದ್ದಿತ ಪದ್ಮದ ಮ್ಯಾಗ ಏ ಯಾವುದೋ ಚಿಗುರಿ ಐತಿ ಅಂತ ಬಾಣ ಮಾತ್ರ ಹೊಡೆದಿಯದನು ಏ ಬಾಣ ಹೋಗಿ ನಟ್ಟಿತ ಕೃಷ್ಣನ ಅಂಗಾಲದ ಜಾಗದ ಮ್ಯಾಲ ಕೃಷ್ಣನ ಮರಣ ಆಗ್ಯದ ದ್ವಾಪಾರ ಯುಗದಾಗ ದೇವರ ಅಂತ ನೀನು ವಾದ ಮಾಡಿ ಹೋಗಿದ್ದಾಗ ಕೃಷ್ಣ ಸತ್ತಾನಂತ ಲೇಖಿ ಕೊಟ್ಟನ ಕೇಳೋ ಇದ್ರಾಗ ನನ್ನ ದೇವರ ಒಟ್ಟ ಉಂಡಿಲ್ಲಂದಿ ನಿತ್ತ ಮಂದ್ಯಾಗ ನಿನ್ನ ದೇವ್ರ ಊಟ ಮಾಡ್ಯದಪ್ಪ ಭಕ್ತರ ಕೈಯಾಗ ಏ ಬೇಡ ಕಣ್ಣ ಎದ್ದ ದಿನ ಮಾಂಸ ಮಾತ್ರ ನೀಡತೇದ ಏ ಬೇಡ ಕಣ್ಣ ಬ್ಯಾಟಿ ಆಡ್ತ ಅಡವಿ ಆರ್ಯ ಇಡುತ್ತಿದ್ದ ಕೇಳ್ರಿ ಲಿಂಗದ ಎದುರು ಈಗ ಬೇಡ್ರ ಕಣ್ಣಯ್ಯ ಲಿಂಗದ ಎದರ ಮಲದ ಮಾಂಸ ಬಡದ ತಾಂದು ಆ ಮಾಂಸ ಎಟ್ಟ ತಿನ್ನ ತ ಪರಮಾತ್ಮಗ ಅವನ ವ್ಯಕ್ತಿಗೆ ಮೆಚ್ಚಿ ಕಂಡ ತಿಂದ ದೇವ್ರ ಆವಾಗ ದೇವ್ರ ತಿಂದದ ಸಬುದ ತಗದ ಕೊಟ್ಟನು ನಿನ್ನ ಕೈಯಾಗ ಏ ಬಾಳೋ ತನಕ ನಾವು ನಿತ್ತ ಬ್ಯಾಸರ ಒಟ್ಟ ಆಗೋದ ಬ್ಯಾಡಿ ಏ ಇನ್ನೊಂದು ಸಂದ ಕೊಡುನೋ ಗಂಡ ಹಾಡಿದ ಇನ್ನ ಏನೇ தான் வதரல நம்ம லகமௌன் ஜாத்யாக இல்ல அக்க பந்தோ மோள ಶೌರನ್ಯಾಳ ಏ ಹೊತ್ತಿಗೆ ಪದ ಮಾಡಿ ಪತ್ತೆಗಾರ ಬೇಳಾನ ನಾನ ಹೊತ್ತಿಗೆ ಪದ ಮಾಡಿ ಪತ್ತೆ ಪದ ಮಾಡಿ ಪಟ್ಟೆಗಾರ ಬೆಳಕು ಪದ ಚಂದ್ರಾಮ ಜ್ಯೋತಿ ಏನು ಹೇಳಕೀ ಕ್ಯಾಲಿ ಒಳಗೆ ಬಾಂದ

ಮಾಯಿನ ಮರ್ದನ್ ಮಾಡ್ಯಾನ ತಟ್ಟ ಹೌದು ಮುಂದ್ ಬೇರೆ ಆದಿನ ಹಿಡಿಸ್ಯಾನೇನ್ರೀಪಾ ಮಾರ್ಕಂಡ್ಯಾಗ ಉಳಿಸಿದ ಜಾಗ ಹೇಳಿಲ್ಲ ಯಾವ ಇದು ಸುಮ್ಮ ಮೊದಲ ಆತೈತ್ರಿ ಸೇಗಾತಿಯಿಂದ ನಾಯಿಗತಿ ಇದಕ್ಕ ತಳ ಇಲ್ಲ ಮೊದಲು ಬುಡ ಹಾ ಮಾಡಿಲ್ಲ ಹೇಳಿಲ್ಲ ಯಾವ ಜಾಗ ಮಾಡಿದಿ ಹೇಳ ಇಲ್ಲ ಮತ್ತ ಮಾತು ಕೇಳ ಏನತ್ತ ಬಸವಣ್ಣಪ್ಪನ ನಡುವಿನ ಕೋಡಿ ಏನ್ ಹಾಗೆ ಉಳ್ದತಿ ಕೇಳಿನಿ ಕೋಡು ಬಳಿ ಹಾಕಿದ ಸುದ್ದಿ ಕೇಳಿಲ್ಲ ನಿನಗನ ಏಯ್ ಹಂಗ್ಯಾಕೋ ನಿನ್ನ ಮನಮುಖ ಚಟಾಪ್ ಇದ್ ಕಡೆ ನೆಟ್ಟ ಗಿಡಿ ಹಾದಿ ಏನ್ ಹೇಳ್ತಾನು ಕೋಡ್ಬಳಿ ಹಾಗೆ ಆಗಿ ಏನ ಕಾರೀಗ ಎತ್ತುಗಳ ಮೇರ ಅಲ್ಲಿ ಕೋಡ್ಬಳಿ ಹಾಕತರತ್ತೋಲಕ್ ಹಾಕ್ತಾರ ನಂದಿ ಕೋಲಕ್ ಹಾಕತಾರ ನಾ ಹಚ್ಚಿವಂತ ಹೇಳಿ ಏ ನಂದಿ ಅದ ಏಳು ಕೋಡಿನ ಬಸವಣ್ಣಪ್ಪನ ಸುದ್ದಿ ಅದ ನಾಯಿ ಕೇಳದ ಮೂರು ಕೋಡಿನ ಬಸ್ವಣ್ಣ ಅಪ್ಪ ಅಂದ ಇಲ್ರಿ ನಾಯಿ ಗಡಿಗೆ ಮನಿ ತೋರಿಸೋದ್ ಬೇಡ ನಡೀಲಿ ಸಣ್ಣ ಪರಿ ಐತಿರಲ್ಲ ಹೌದು ನಂದಿ ಕೋಲ ಹೆಂಗೇ ನಂದಿ ಕೋಲಕ್ಕ ಹಾಕಬೇಕಲ್ಲ ಇದಕ್ಕೆ ಇದ್ಯಾಕ್ ಹಾಕ್ತಾರ ಇಲ್ಲಿ ಎಡು ಎತ್ತುಗಳಿಗೆ ಯಾಕೆ ಹಾಕ್ತಾರ ಎಡು ಕೋಡಿಗೆ ನಮಗೆ ಅವ್ಗೆ ಹೆಂಗೇತಿ ಗೊತ್ತೇನ್ರಿ ಎಲ್ಲ ಸುಮ್ಯಕಡೆ ಬೇಕಾದ್ರಿ ಮಂದಿ ಎದ್ಯದ್ ಹೊಂಟೈತೆ ಕಮ್ಮಿ ಐತೆ ನಾ ಹೆಂಗ್ ಬೇಕಾದಂಗೆ ಅದೇ ನಾನು ನಡೀತೈತೆ ಆಗೈತೆ ಅವ್ ಅಲ್ಲಿ ಹೆಚ್ಚು ಮಾತಾಡಿದ್ರೆ ಕಬ್ಬನ ನಿನಗೆ ಸ್ವಂಟ ವಂಕ್ ಮಾಡೋದರಿ ಸದಾ ಸೌ ನೀಡಮ್ಮ ಜಾನೀ ಗಿರಿವಾ Giddy that a wedded caroni, sadasso. Bagame, sadasso. Bagame, sadasso. Bagame, sadasso. Bagame, karoni Bagame, sadasso. Bagame, யணிய கட்சிணி கட்சியில் லோக்கத ரிணி பட்சி வா லட்சியாதின பூணி கிரிவானி கிரி ಸೌ ನೀಡಮ್ಮ ಜಾಣಿಯ ಗಿರಿಧರ ವರ ಕರುಣಿ ಏನ್ ಹೇಳ್ತಾರಿ ಕವಿಗಳೇ ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ ಮಾತ್ ಹೆಂಗದವ್ ನೋಡು ಒಳಗೆ ಮಾಡು ನೋಡು ಇದ್ರ ಜವಾಬ ಆಗತೇ ನಿನಗಲ್ಲಿ ಮುತ್ಯಾಗಿದ್ರ ಸೋಮ ಯಾರೇ ಚೌ ಅನಲೆ ಓವನ ಕೂತ್ ನೋಡ್ದಿ ಲಕ್ಷ್ಮಣ ಅದಕ್ಕೊಂದು ಮಾತ್ ದಿಕ್ ಯಕ್ಷಕ ಯಕ್ಷಕರ ಯಕ್ಷಿಣಿ ಕುಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಪಕ್ಷಿ ವಾನಗ ಲಕ್ಷ್ಮಿ ಆದಿ ನೀನೇ ಪೂರ್ಣಿ ಪ್ರತಿ ಒಂದು ನುಡಿ ಪ್ರಾಸ ಹೆಂಗ ಬಂದ ಯಕ್ಷಕ ಯಕ್ಷಿಣಿ ಕುಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಸಾವಳಿಗೆ ಅವ್ರ ಬಹಳ ಬಿರಿ ಐತ್ರಿ ಅವ್ರಸ ಜವಾಬಲ್ ಮಾಡ್ಬೇಕಾದ್ರ ಸಂಸ್ಕೃತ ಪಂಡಿತರೈತಿ ಅವಂಗ ಅವಂಗ ಪಂಡಿತ ಹೆಸರು ಅವರೈತ್ರಿ ಕಿವ್ಗೆ ಎಲ್ಲಾ ಆದಿಶಕ್ತಿ ನಾಮಾವಳಿ ಹಾಕ್ಯಾರ ಅವ್ರ ಹಾಕ್ಯಾರ ನಡೀಲ್ರಿ ಸದಾ ಸೋ ಭಾಗ್ಯ ನೀಡಮ್ಮ ಜಾಣಿ ದರ ಬರ ಕರುಣಿ शिवा नग लक्ष्मी दिनी ने पूर्णिया गिरीवाणी गिरीदरावर करूणिया कर सदास हो भागनी रवा जानिया ிவாணி கிரிதர வர கருணிய சதா சூர சுரீ மணிய சுவயிரமிணி அம்புஜாக்ஸனிம்பிணிய ಕುಂಬಿನಿ ಯೋಳು ಶಾಂಭಿ ನಿಮ್ಮ ಗರ್ಜನಿಯ ಗಿರಿವಿಯ ಗಿರಿಧರವರ ಸರಸೌ ಸರಸೋ ಭಾಗ ನೀಡ ಮಾನಿಯ ிவாணி கிரிதர வரக்கருணையன பட்டத ரணிய பணிபூணி பரமபுருஷி மரலினி நே ப்ரமணிய கிரிவாணி கிரிதரவர தருணிய சாாாசி சதாசாகமா ி படவிகாது ஷட கரது மரணி நட வடவ படவர பாராயணி கவி காலியா ச

ದರಿಯೋಳು ಸಾವಳಗಿ ನಿಮ್ಮ ಟಿಕಾಣಿಯ ಮಠವಾಣಿ ನಿಠಿ ಲಕ್ಷಿಯ ಕರೋಣಿಯ ಕಂಟದಲಿ ಅಮ್ರವಾಣಿಯ ிவாணி கிரிதர வர தருணி தோ